ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲಾಗ ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಬ್ಲಾಗ್ನಾಗ ಏನದ ಏನಿಲ್ಲ ನೋಡಕತ್ತೀರಂತ. ಇವತ್ತು ಸ್ಯಾಟರ್ಡೇ ಅದ ಅಲ್ರಿ, ಚಿಕ್ಕು ಮಿಕ್ಕು ಏನೂ ಒಯ್ಯಲ್ಲ ಟಿಫಿನ್ ಅಂದ್ರೆ ಚಪಾತಿ ಗಿಪಾತಿ ನಾವು ಏನೂ ಒಯ್ಯಲ್ಲ. ಮಮ್ಮಿ ನಮ್ಮ ಮ್ಯಾಗಿ ಮಾಡ್ಕೊಡಿದ್ರೆ, ಪಾಸ್ತಾ ಮಾಡ್ಕೊಡಂದ್ರು. ಸೊ ಅವಾಗ ಅವಾಗ ಮಾಡ್ಕೊಡ್ತೀನಿ ನಾನು. ಡೈಲಿ ಡೈಲಿ ನಾನು ಮಾಡ್ಕೊಡಂಗಿಲ್ಲ ಇಬ್ಬರಿಗೂ ಏನು ಭೀ, ಅವಾಗ ಅವಾಗ ಮಾಡ್ಕೊಡ್ತೀನಿ ನೋಡಿ. ಈಗ ಸ್ವಲ್ಪ ನೀರು ಗರಂ ಆಗ್ಯದ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ನಾರ್ಮಲ್ ಸಿಂಪಲ್ ಮ್ಯಾಗಿ ಮಾಡ್ಲಕತ್ತೀನಿ. ಮತ್ತೆ ಏನೂ ಹಾಕಲ್ಲ ಏನಿದ್ರಾಗ ಅಂದ್ರೆ ಎಣ್ಣೆ ಹಾಕಂಗಿಲ್ಲ. ಎಲ್ಲ ಹಾಕ್ತೀನಿ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕ್ತೀನಿ, ಮಸಾಲೆ ಎಲ್ಲ ಹಾಕ್ತೀನಿ. ಆದ್ರೆ ಎಣ್ಣೆ ಹಾಕಂಗಿಲ್ಲ, ಫ್ರೈ ಮಾಡಂಗಿಲ್ಲ ಇದು. ಎಲ್ಲ ಹಿಂಗೆ ಇದ್ರಾಗ ಹಾಕಿ ಕುದಿಸ್ಬಿಡ್ತೀನಿ ನೋಡಿ. ಅವ್ರಿಬ್ರು ಏನು ಮಾಡ್ಲತ್ತಾರ ಶ್ರೀ? ಯಾ ಶ್ರೀ?
ರೆಡಿ.
ಇಬ್ರು ಅಣ್ಣದವ್ರು ಏನು ಮಾಡ್ತಾರೆ? ಇಬ್ರು ಅಣ್ಣದವ್ರಿಗೆ ತೋರ್ಸು, ಇಬ್ರು ಅಣ್ಣದವ್ರಿಗೆ ತೋರ್ಸು.
ಏನಿಲ್ಲ ಗಾಯ್ಸ್, ನೋಡ್ರಿ, ನಾವು ಬಟ್ಟೆ ಕಲ್ತೀವಿ. ಏ ಚಮಚ ಬತ್ತ ಮಮ್ಮಿ, ಚಮಚ ಬತ್ತ.
ಸರಿಯಾಗಿ ಹೇಳ್ಬೇಕಪ್ಪ. ಅವ್ರ ಸನಿ ಹೋಗ್ಜಾರ, ಅವ್ರ ಅವಾಜ್ ಕೇಳ ಬರಲ್ಲ.
Hi guys, welcome to Ambika Santosh kutumba vlogs. ಈಗ ನಾವು ಹೊಲತ್ತೀವಿ ಸ್ಕೂಲ್.
ಅವ್ರಿಬ್ರು ಅಣ್ಣದವ್ರು ಈಗ ರೆಡಿ ಆಗ್ಲಕತ್ತಾರ್ರಿ. ನಾ ಈಗ ಬಡ ಬಡ ಮ್ಯಾಗಿ ಮಾಡತ್ತೀನಿ. ಚಾರೆ ಮಾಡೀನ್ರಿ ನಾ. ಇದೊಂದು ಹೋಗ್ಲಿ ತೊಳ್ಕೊತೆ ಚಾ ಮಾಡ್ಕೊಂಡು, ಯಾಕಂದ್ರೆ ಈಗ ನಾ ಅದ್ರಾಗ ಹಾಗಲಕಾಯಿ ಪಲ್ಯ ಮಾಡ್ಕೊತೀನಿ. ಈಗ ನಾ ರೊಟ್ಟಿಯಿಂದ ಚಪಾತಿ ಏನು ಮಾಡ್ಲಿಕ್ಕೆ ಕನ್ಫ್ಯೂಸ್ ಆಗ್ತೀನಿ ನೋಡ್ರಿ ನಾ. ಯಾಕಂದ್ರೆ ಈಗ ಮಧ್ಯಾಹ್ನ ಸಲುವಾಗ ಅದು ಮಾಡ್ಕೋಬೇಕು. ಜಗ್ ಕೆಲಸಗಳು ಅವ, ಜಿಗ್ಗಿ ಕೆಲಸ ಅವ ಇವತ್ತಿನ. ಇವ್ ಭಾಂಡ ತೊಳ್ಕೊಬೇಕು, ಬಟ್ಟಿ ಒಗಿಬೇಕು, ಕಸ ಗುಡಿಸ್ಕೋಬೇಕು, ಮನೆ ಒರೆಸ್ಕೋಬೇಕು, ಸ್ನಾನ ಮಾಡಬೇಕು. ಈಗ ಭಾಳ ಕೆಲಸ ಅವ, ಅಡ್ಗೆ ಮಾಡ್ಬೇಕು, ಜಿಗ್ಗಿ ಕೆಲಸಗಳು. ನೋಡಮ್ ಏನಾಗ್ತದೆ ಏನಿಲ್ಲ. ನಮ್ಮ ಮ್ಯಾಗಿ ನೋಡಿ ಹೆಂಗಾಗ್ಯದ, ಮಸ್ತ್ ಆಗ್ಲಕತ್ತದ. ಅವ್ರಿಬ್ರು ಚಾ ಕುಡಿಯತನ ನಮ್ದು ಮ್ಯಾಗಿಗೆ ಆಗ್ಬಿಡ್ತದ ನೋಡಿ. ಚಾ ರಸ್ ತಿಂತಾರ ಅವ್ರಿಬ್ರು.
ನೋಡ್ರಿ, ಮ್ಯಾಗಿ ರೆಡಿ ಆಗಿದೆ ಈಗ. ಈಕಿನ ಕೆಲಸ ಮಾಡತ್ತಾಳ.
ಬಡ ಬಡ ಮಾಡ್ಕೊತೀವಿ ಎಲ್ಲ.
ಅವ್ರಲ್ಲಿ ಚಹಾ ಕುಡ್ಲತ್ತಾರ ಇಬ್ರು.
ಅದು ಆಗಿತ್ತಂದ್ರೆ ಬಂದ್ ಮಾಡ್ಬಿಡು. ಅದು ಆಗಿತ್ತಂದ್ರೆ ಬಂದ್ ಮಾಡಲ್ಲ. ನೋಡ್ರಿ, ಮ್ಯಾಗಿನ ತಣ್ಣಗೆ ಮಾಡಿ ಹಾಕಿ. ನೀವೆಲ್ಲರೂ ಹೇಳಕತ್ತಿರಕ್ಕ ಗರಂ ಗರಂ ಹಾಕಬೇಡ ಅಂತ. ಈಗ ಮ್ಯಾಗಿ ಈಗ ಎಡ್ಡು ಫುಲ್ ತಣ್ಣಗಾಗ್ಯದ ನೋಡ್ರಿ. ಈಗ ಅವ್ರಿಬ್ರಿಗೆ ಪ್ಯಾಕ್ ಮಾಡೀನಿ. ಆಯ್ತು, ಈಗ ಅಣ್ಣದವ್ರು ಈಗ ಇಬ್ರು ರೆಡಿ ಆಗ್ಯಾರ. ಈಗ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿ, ಟೋಪಿ ಗಿಪಿ ಹಾಕಿ ಕೆಸಿಂದ್ರ ಟೀಕಾ ಹಚ್ಚಿ ಸ್ಕೂಲಿಗೆ ಕಳಿಸ್ಬಿಡ್ತೀನಿ ನೋಡ್ರಿ. ಓಕೆ ಚಿಕ್ಕು ಮಿಕ್ಕು, ಬಾಯ್ ಬಾಯ್. ಬಾಯ್ ದೇವರಾಜ್, ಬಾಯ್ ಚಿಕ್ಕು ಮಿಕ್ಕು. अच्छे से पढ़ के आना, ठीक है? ಅವ್ರ ಪಪ್ಪ ಬಿಟ್ಟು ಬರ್ತಾರೆ ಇವ್ರಿಗೆ ಪಟ ಪಟ ಹೋಗಿ. ಬಾಯ್.
ಜಲ್ದಿ ಹೋಗು, ಜಲ್ದಿ ತುಂಬಿಸ್ಕೊಂಬ. ಏ ಚಂದ ಹೋದ್ರಮ್ಮ, ಬಾಯ್. ನೋಡ್ರಿ ಸಂತೋಷ್ ಅವ್ರೀಗ ಪಟ ಪಟ ಸಿಲಿಂಡರ್ ತುಂಬಿಸ್ಕೊಂಬಂದಾರ. ನಮ್ಮ ಮನೆದವ್ರಿಗೆ ಹೋಗಿರಲ್ಲ ಬಿಡ್ಲಕ್ಕ. ಏ ಅದು ತೆಗಿಯೋದು ಕಾಪಿರೈಟ್ ಬರಂಗಿಲ್ಲ. ಬಂದಾರ ನೋಡ್ರಿ. ನನ್ನ ಟಿಕ್ಲಿ ಹೋಗೋದಲ್ಲ ಮಾರಿ ಹೊಡ್ಸ್ಕೊ ಟೈಮಿಗೆ. ಚಾಲು ಇತ್ತು ದುಕಾನ. ಈ ಕಡೆ ಮುಂಜಾನೆ ಏನೂ ತೆಗಿಯಲ್ರಿ. ಆಕಿ ಈಗ 9, ಹಾಂ, 8:30ಗೆ ಅವ್ರು ಎಲ್ಲಿ ಬಿಟ್ಟಾರ. ಸೊ 8:30ಗೆ ಹಂಗೆ ತರ್ದಂಗೆ ಕಾಣಿಸ್ತಾನೆ. ಎರಡು ಚಳಿ ಅದಲ್ರಿ ಅಂಥದ್ದಾಗ. ಇಲ್ಲೆಲ್ಲ 10 ಆದ್ಬೇಕು, 10 11 ಆದ್ಬೇಕೆ ಸಣ್ಣ ಸಣ್ಣ ಇನ್ನ ದುಕಾನ್ ಶುರು. ನಮ್ಮ ಕಡೆಗೆ ಹೋಟೆಲ್ ಗಿಟಲ್ ಎಲ್ಲ ಬೆಳಗ್ಗೆನೆ ಶುರು ಆಗ್ತಾವಲ್ರಿ 4-5ಕ್ಕೆ ರೀ. ಇಲ್ಲೆಲ್ಲ ಹೋಟೆಲ್ಗಳೆಲ್ಲ ಮಧ್ಯಾಹ್ನ ಇಲ್ಲ ಸಂಜೆಗೂ ಶುರು ಆಗ್ತಾವೆ ನೋಡ್ರಿ. ಇಲ್ಲೆಲ್ಲ 10 ಆದ್ಬೇಕೆ ಶುರು ಆಗ್ತಾವೆ ನೋಡಿ. ನಿಮ್ಗೆ ಏನು ನಾಷ್ಟ ಪಾಷ್ಟ ಅನ್ನೋದು ಏನೂ ಸಿಗಲ್ಲ ನೋಡ್ರಿ ಈ ಕಡೆ. ಈ ಕಡೆ ಎಲ್ಲ ಮಧ್ಯಾಹ್ನ ಆದೊಳಕ್ಕೆ, ಮಧ್ಯಾಹ್ನ ಇಲ್ಲ ಸಂಜೆಗೆ ಸಿಗ್ತದೆ. ಎಲ್ಲ ಹೋಟೆಲ್ದವ್ರೆ ಮ್ಯಾಕ್ಸಿಮಮ್ ಸಂಜೆಗೆ ಓಪನ್ ಮಾಡ್ತಾರೆ. ಇಲ್ಲ ಶ್ರೀ? ಹಾಂ, ಸಂಜೆಗೆ ಓಪನ್ ಮಾಡ್ತಾರೆ. ಈಗ ಅಡುಗೆ ಮಾಡೋಕೆ ಶುರು ಮಾಡ್ತೀನಿ ರೀ. ಇದೆಲ್ಲ ಚಂದ ಹಾಕೊಂಡ ವಾಪಸ್ಸೆ ಕೋದಿ ಹಚ್ಕೊಂಡು ಕುಂತು ಬಿಟ್ಟಿದೆ ನಾ, ಚಳಿ ಹತ್ಲತ್ತದಂತ. ನೋಡ್ರಿ ಫ್ರೆಂಡ್ಸ್, ಮಸ್ತನತ ಶಿಸ್ತನತ ಏಕ್ದಮ್ ಚಿತ್ರಾನ್ನ ಮಾಡಿಬಿಟ್ಟಿನಿ. ರೈಸ್ ನಿಂತ ಒಂದು ಸ್ವಲ್ಪ ರೈಸ್ ಉಳಿದಿತ್ತಲ್ರಿ, ಅದರಿಂದ ಈಗ ಚಿತ್ರಾನ್ನ ಮಾಡಿಬಿಟ್ಟಿನಿ. ನನಗೆ ಸಂತೋಷ ಚಿಕ್ಕು ಮಿಕ್ಕು ಆಲ್ರೆಡಿ ಮ್ಯಾಗಿ ಒಯ್ದಾರಲ್ರಿ, ಅದಕ್ಕೋಸ್ಕರ ಸಂತೋಷನೇ ಈಗ ಸಿಲಿಂಡರ್ ತುಂಬಿಸ್ಕೊಂಬಂದಾರ. ಅವ್ರಂದ್ರು ಚಿತ್ರಾನ್ನ ಮಾಡಂಬಿಕ ಅಂತ ಕೆಸನಾಗ ಅವ್ರಿಗೆ ಇಷ್ಟ ಆಗ್ಯದ. ಅವ ಏನು ದಿನ ಒಂದೊಂದು ಹೇಳಕತ್ತಾನ. ಈಗ ಇಬ್ಬರ ಸಲುವಾಗ ಪ್ಲೇಟ್ನು ಹಚ್ಚಿಟ್ಟಿನಿ ನೋಡ್ರಿ. ಈಗ ಮಸ್ತನತ ಚಿತ್ರಾನ್ನ ಇಬ್ರು ಕಲ್ತು ತಿಂತೀವಿ ನೋಡ್ರಿ. ಹಾಗೆ ಮಾತಾಡಿ ಫೋನ್ ಬಂದಿತ್ತು. ಇನ್ಸ್ಟಾಗ್ರಾಮ್ದಾಗ ಲೈವ್ ಹೋಗಿದ್ದ ಸಮೀರಣ್ಣ, ಮಹೇಶ, ಅಕ್ಕ ತಂಗಿದವ್ರು ಎಲ್ಲರೂ ಬಂದಿರೋರು, ಎಲ್ಲರ ಜೊತೆ ನಾ ಮಾತಾಡ್ಲಕತ್ತಿದ್ದ. ಸೊ ಲೈವ್ ಬಂದಿದ್ದ, ಹಂಗೆ ಅವ್ರ ಜೊತೆ ಮಾತಾಡ್ಕೋತೆ ನಾನು ಚಿತ್ರಾನ್ನ ಮಾಡ್ಕೊಂಡ್ಬಿಟ್ಟೇನ್ರಿ. ಅದಕ್ಕೆ ಚಿತ್ರಾನ್ನ ತೋರಿಸ್ಲಿಲ್ಲ ಯಾರಿಗೂ, ಏನು ತಪ್ಪು ತಿಕ್ಕೋಬೇಡ್ರಿ. ಯಾಕಂದ್ರೆ ಯಾವ್ದು ಎಲ್ಲ ಪ್ಲಾಟ್ಫಾರ್ಮ್ದಾಗ ನೋಡ್ರಿ, ನಾವು ಎಲ್ಲರಿಗೆ ನಮ್ಗೆಲ್ಲರೂ ಪ್ರೀತಿ ಮಾಡೋರು ಸಿಕ್ಕ್ಯಾರಂದ್ರೆ ಎಲ್ಲ ಸೋಷಿಯಲ್ ಮೀಡಿಯಾನಿಂದ ನನಗೆ ಒಳ್ಳೆ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ಸಿಕ್ಕಿರಿ. ಸೊ ನಿಮ್ಮೆಲ್ಲರಿಗೂ thank you so much. And ನೀವು ಭಾಳ ಜನ ಅಲ್ಲತ್ತೀರಿ ಲೈವ್ನಾಗ, ಅಕ್ಕ ನಿಮ್ದು ಎಲ್ಲ ಯೂಟ್ಯೂಬ್ ವೀಡಿಯೋಸ್ಗಳು ನಾವೆಲ್ಲ ನೋಡ್ತೀವ್ರಿ ಅಂತ ಕೇಸಿಂದ್ರ ರಾಜೇಶ್ವರಿ ಅಂತ ಕೇಸಿನ ಒಬ್ಬ ಕವಿರೇ ಭಾಳ ಕಮೆಂಟ್ ಹಾಕ್ಲತ್ತೀವಿ. Thank you so much ಅವಿ. ಆ್ಯಂಡ್ ನಿಮ್ಗೆಲ್ಲರಿಗೆ ಎಷ್ಟು thank you ಹೇಳಿದ್ರು ಕಮ್ಮಿನೇ ಅದ ನೋಡ್ರಿ. ನೀವು ಎಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಲಕತ್ತೀರಿ. ಹಾಗೆ ನಂದು ಎಲ್ಲ ವೀಡಿಯೋಸ್ಗೂ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೂ ತೋರಿಸ್ರಿ ನಮ್ಮ ಹ್ಯಾಂಗಿದ್ದೀವಿ ಹ್ಯಾಂಗಿಲ್ಲ ಅಂತ. ನಾವು ಒಂದು ಬಡ ಕುಟುಂಬದವ್ರು, ಇದೊಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರು ಇದ್ದೀವಿ ರೀ. ನಿಮ್ಗೆಲ್ಲರಿಗೂ ಗೊತ್ತನ ಇದ್ದಿದ್ದಂಗೆ ತೋರಿಸ್ತೀನಿ ಅಂತ. ನೋಡ್ರಿ, ನಮ್ದು ಒಂದೇ ಮನಿ ಅದಂದ್ರೆ ಈಗ ನಾವು ಒಂದೇ ಮನಿ ಅದಂತೆ ತೋರಿಸ್ಲತ್ತೀನಿ. ನಂಬಲ್ಲಿ ಭಾಂಡೆ ಹಾಂಡೆ ಏನವ, ನಂಬಲ್ಲಿ ಏನು ಬಟ್ಟಿ ಬರಿ ಏನವ ನಿಮಗೆಲ್ಲ ಆ್ಯಸ್ it is ತೋರಿಸ್ಲತ್ತೀನಿ. ನಾ ಏನು ಮುಚ್ಚು ಮರಿ ಮಾಡಕತ್ತಿಲ್ಲ. ಈಗ ದೇವರ ನಮಗ ಇಂಥ ಸಿಚುವೇಶನ್ದಾಗ ಇಟ್ಟನ, ಇದ್ರಕ್ಕಿಂತ ಒಳ್ಳೆ ಸಿಚುವೇಶನ್ದಾಗ ಇಡಂಗನ, ಹೌದಿಲ್ಲ? ಮನುಷ್ಯ ನೋಡ್ರಿ ಏನ ತಾಳಿದವನೇ ಬಾಳಿದವನು ಅಂತ, ಹೌದಿಲ್ಲ? ಸುಮ್ ಸುಮ್ಮನೆ ನೋಡ್ರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿವಂತ ಸಾಲ ಸೂಲ ಮಾಡ್ಕೆಸಿನ ಮನೆಗಿಂದ ಅದು ಸಾಮಾನ್ ತಂದ, ಮನೆಗೆ ಇದು ಸಾಮಾನ್ ತಂದ, ಶೋ ಆಫ್ ಮಾಡ್ದ, ಅಂಥವೆಲ್ಲ ಮಾಡಕ್ಕಿಂತ ಬೆಸ್ಟ್ ನೋಡ್ರಿ ಇದ್ರದಾಗೆ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಂಡು ಇದ್ದಿದ್ರದಾಗೆ ಉಂಡು ತಿಂದು ಬದಕ್ ಬಾಳ್ಬೇಕು ನೋಡ್ರಿ, ಹೌದಿಲ್ಲ? ಅಂದ್ ಇದು ಪಾಲಿಸಿ ಸಂತೋಷ್ ಬಿ ಅದೇ ಅಂತಾನೆ. ಸುಮ್ ಸುಮ್ಮನೆ ಫಾಲ್ತು ಫಾಲ್ತುದಾಗ ಶೋ ಆಫ್ ಮಾಡ್ಕೇಸಿಂದ ಯಾಕೆ ಜೀವನ ಹಾ ಮಾಡ್ಕೊಂಬ ಕೇಸಿನ. ನಾವು ಇಲ್ಲಿ ಬಂದ್ಬೇಕು ಏನು ತೊಗೊಂಡ್ರು ಎಲ್ಲ ಸೆಕೆಂಡ್ ಹ್ಯಾಂಡ್ ಸಾಮಾನ್ಯ ತೊಗೊಂಡಿರಿ. ನಾವು ಏನು ಜಾಸ್ತಿ ಹಿಂಗೆ ಫಸ್ಟ್ ಫಸ್ಟ್ ತೊಗೊಂಡೇ ಇಲ್ಲ ನೋಡ್ರಿ. ಸುಮ್ಮನೆ ಸುಳ್ಳು ಯಾಕೆ ಅನ್ಬೇಕು. ಕೂಲರ್ ತೊಗೊಂಡ್ರೆ ಬಿ ಅವು ಸೆಕೆಂಡ್ ಹ್ಯಾಂಡೇ ಅದ.
ಇವು ಟೇಬಲ್ ಪೇಬಲ್ ಇವೆಲ್ಲ ಸೆಕೆಂಡ್ ಹ್ಯಾಂಡ್. ಆದ್ರೆ ಇದು ಬೆಡ್ ಒಂದು ಹೊಸದೈತಿ, ಮತ್ತು ಹೀಟರ್ ಹೊಸದೈತಿ, ಇಂಡಕ್ಷನ್ ಹೊಸದೈತಿ. ಒಂದು ಕೆಲವೊಂದಷ್ಟು ಹೊಸ ಬಕ್ಕುಳ್ ನೀಡಿದ್ವಿ, ಬಕ್ಕುಳ್ ಲಾಂಗ್ ನಡೆಯಂಥ ಸಾಮಾನುಗಳು ಜರ ಹೊಸದು ತೊಗೊಂಡು ಉಳ್ಕಿವೇನೋ ಜಾಸ್ತಿನೋ ತೊಗೊಳಕ್ಕೆ ಹೋಗಿಲ್ಲ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್. ಮತ್ತು ಊರಿಲ್ಲೇ ತಂದು ಸ್ವಲ್ಪ ಏನಂತ ಕಾಳು ಗೀಳು ಅವು ಇವು ಅಲ್ರಿ, ಅವೆಲ್ಲ ಹಿಂಗೆ ಸೈಡಿಗೆ ಇಟ್ಟಿನ್ರಿ. ಅವೆಲ್ಲ ಎಲ್ಲೆಲ್ಲಿ ಇಡ್ಬೇಕು ಗೊತ್ತೇ ಆಗಲ್ಲ. ಮ್ಯಾಗ ಇಟ್ರೆ ನಂದು ಕೈ ನಿಲ್ಕಲ್ರಿ, ಹಂಗಂತ ನಾ ಮ್ಯಾಗ ಇಟ್ಟಿಲ್ಲ ನೋಡ್ರಿ. ಹಿಂಗದ ನೋಡ್ರಿ. ಕೆಳಗೆ ಇಡ್ಬೇಕಂತಂದ್ರೆ ತೆಳಗೆ ಆಲ್ರೆಡಿ ಎರಡು ಬ್ಯಾಗ್ ಅವ ರೀ ಬೆಡ್ ತೆಳಗೆ. ಸೊ ಈಗ ಏನರ ಮಾಡಬೇಕು ಅಂತ ಪ್ಲ್ಯಾನ್ ಅದ, ಏನು ಮಾಡಮ್ಮಿ ಅಂತ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಓನರಿಗೂ ಹೇಳಿದೆ, ಬಂದು ಸ್ವಲ್ಪ ಪೇಂಟ್ ಗಿಂಟ್ ಮಾಡ್ಸಪ್ಪ, ಜರ ಮಳಿ ಗಿಳಿ ಹೊಡ್ಸೋಗು, ಜರ ಪಡ್ದ ಗಿಡ್ದ ಹಾಕದದ ಅಂತಂದೀನಿ. ನಾಳೆಗೆ ಬರ್ತೀನಿ, ನಾಳೆ ಬರ್ತೀನಿ ಅಂತಲ್ಲಕತ್ತಾನ. ಅದಕ್ಕೆ ಜರ ಸುಮ್ಗಪ್ಪ ಕುಂತು ಬಿಟ್ಟು ನೋಡ್ರಿ. ಅವ ಬಂದಾಗೆ ಮತ್ತೆಲ್ಲ ನಾವು ಮಾಡಿಸ್ಕೋಬೇಕು. ಅವ್ರನ್ನೂ ಅಂಕಲರ, ಅವರು ಇನ್ನೂ ಸ್ವಲ್ಪ ಆರಾಮಿಲ್ಲ ಅಂತ, ಅದಕ್ಕೆ ನಾವು ಅವ್ರಿಗೆ ಅರ್ಥ ಮಾಡ್ಕೊಂಡು, ಅವರು ನಮಗೆ ಅರ್ಥ ಮಾಡ್ಕೊಂಡಾರ. ಆ್ಯಂಡ್ ಇದೇ ಮನೆಗೆ ನಾವು ರೆಂಟ್ ತುಂಬ್ತೀವಿ ರೀ. 5,500 ರೂಪಾಯಿ ನಮ್ದು ರೆಂಟ್ ಹೋಗ್ತದ. ಲೈಟ್, ಕರೆಂಟ್, ಲೈಟಿನ ಬಿಲ್ಲ, ನೀರಿನ ಬಿಲ್ ಅವು ಇವು ಸೇರಿ ಒಂದು 2,000 ರೂಪಾಯಿ ಅದು ಬರ್ತದೆ. ಇಲ್ಲ ಮನಾರ್ ಖರ್ಚು ಅವ ರೀ. ಮತ್ತು ಚಿಕ್ಕು ಮಿಕ್ಕುನ್ ಫೀಸ, ಟ್ಯೂಷನ್ ಫೀಸ, ಸ್ಕೂಲಿನ ಫೀಸ, ಊಟ ತಿಂಡಿ ಅನ್ಕೋತ ನೋಡ್ರಿ ಮನುಷ್ಯ ಬಕ್ಕುಳ ಹಿಂಗೆ ಎಷ್ಟು ಪಗಾರ ಬರ್ತದೆ ನೋಡ್ರಿ, ಅಷ್ಟು ಸಾಲಂಗಿಲ್ಲ ನೋಡ್ರಿ, ಹಂಗದ ರೀ. ಅದಕ್ಕೆ ನೋಡ್ರಿ ಜಾಸ್ತಿ ದಿಮಾಕ್ ಮಾಡಬಾರ್ದಂತ ಮನುಷ್ಯ ಇದ್ದಿರ್ದಾಗೆ ಅಡ್ಜಸ್ಟ್ ಮಾಡ್ಕೋಬೇಕಂತ ನಾ ಇದ್ದಿರ್ದಾಗೆ ಮಾಡ್ಕೋತೀನಿ ನೋಡ್ರಿ. ನಾ ಅದು ತೊಗೋಬೇಕು, ಇದು ತೊಗೋಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕು ಅಂಥದ್ದು ಏನು ಭೀ ಇಲ್ಲ ನೋಡ್ರಿ. ಚಿಕ್ಕು ಮಿಕ್ಕು ಟಿಫಿನ ಊರಾಗೆ ಬಿಟ್ಟು ಬಂದೀವಿ ಸ್ಕೂಲಿಂದು. ಸೊ ಚಿಕ್ಕು ಮಿಕ್ಕು ಮೊದಲು ಇಷ್ಟು ಒಳ್ಳೆ ಮಕ್ಕಳು ಹರ ಇದ್ದಿದ್ರದಾಗೆ ಅಡ್ಜಸ್ಟ್ ಮಾಡ್ಕೋತಾರೆ ನೋಡ್ರಿ. ಅವ್ರು ಅದು ಬೇಕು ಇದು ಬೇಕಂತ ಅವ್ರು ಏನೂ ಕೇಳಂಗಿಲ್ಲ ನೋಡ್ರಿ. ಹಂಗಾರ ನೋಡಿ ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ನನಗೆ ಎಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಾರೆ ರೀ. ಪರವಾಗಿಲ್ಲ, ನೀ ಹೆಂಗೆ ಮಾಡ್ತೀನಿ ಮಾಡಿ, ಯಾವಾಗಾದ್ರೂ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಅಷ್ಟು ಭರೋಸೆ ಅದ ರೀ ನನ್ನ ಮ್ಯಾಗ ಅವ್ರಿಗೆ ಎಲ್ಲರಿಗೂ. ಸೊ ಅದು ಭರೋಸಾ ನೀವು ಕೂಡ ನನ್ನ ಮ್ಯಾಗ ಇಟ್ಕೊಂಡಿರಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸದಿಂದ ನಂದೆಲ್ಲ ವೀಡಿಯೋಸ್ಕೊಂಡು ನೋಡ್ತೀರ. ಅದ್ರ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಾನು ನಿಮ್ಮ ಮನೆ ಮಗಳಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ಲಕತ್ತೀನಿ ರೀ. ಬರೀಗ ನಾಷ್ಟ ಮಾಡಮ್ಮ. ಸಂತೋಷ ಇಲ್ಲಿ ತೆಳಗೆ ಹೋಗ್ಯಾರ ಮಾತಾಡ್ಕೋತವ್ರ. ತಮ್ಮ ಫೋನ್ ಮಾಡಿದ್ದ, ಅವ್ನಿಗೆ ಫೋನ್ ಮಾಡಿ ಕರಿತೀನಿ. ಇಬ್ರು ಕಲ್ತು ನಾಷ್ಟ ಮಾಡ್ತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಮ್. ನೋಡ್ರಿ, ಈಗ ನಾವು ಇಬ್ರು ಕಲ್ತ್ ಕೆಸ ಮಸ್ತನತ ನಾಷ್ಟ ಮಾಡ್ಲಕತ್ತೀವಿ. ಚಿತ್ರಾನ್ನ ಮಾಡಿಬಿಟ್ಟಿನಿ ಅಂದ್ರೆ ಪಾಣೆ ಕೊಟ್ಟ ರೈಸ್ ಮಾಡಿಬಿಟ್ಟಿನಿ ನೋಡ್ರಿ. ರಾತ್ರಿ ಉಳಿದಿದ್ದ ರೈಸ್ನಾಗ ಮಸ್ತನತ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ಇಬ್ರು ಕಲ್ತ್ ಕೆಸಿಂದ ತಿಲ್ಲತ್ತೀವಿ. ಹೆಂಗಾಗ್ಯದ? ಹಾಂ, ಸರಿಯಾಗ್ಯದ. ಸಂತೋಷ ಅಂದಿದ್ದಕ್ಕೆ ಮಾಡಿ ನಾ ಅಡುಗೆ ಮಾಡ್ಬೇಕಂತಂದ್ರೆ ಅಡುಗೆ ಈಗತ್ತೆ ಮಾಡ್ತೇನೆ. ಹಂಗೆ ಚಿಕ್ಕು ಮಿಕ್ಕು ಬರ್ಲಕ್ಕೆ ಲೇಟ್ ಆಗ್ತದಲ್ಲ. ಸೊ ಫಸ್ಟಿಗೆ ಇಬ್ಬರು ನಾಷ್ಟ ಮಾಡ್ಕೊಂಡಂಗೆ ಮಾಡ್ಕೋತೀವಿ, ಆಮ್ಯಾಗಂದ್ರೆ ಮತ್ತೆ ಅಡುಗೆ ಮಾಡ್ಕೋತೀನಿ ನೋಡ್ರಿ. ಸರಿಯಾಗ್ಯದ? ಹೆಂಗೆ ತಿನ್ಸು? ತಿನುಷು ತಿನುಷು. ಮಸ್ತಾಗ ಸೂಪರ್ ನಾಷ್ಟ ಆದ್ರೂ ಸಿಕ್ತು ಮತ್ತೆ. ನೋಡ್ರಿ, ಮಸ್ತನತ್ತ ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಲಕತ್ತೀನಿ ರೀ. ಬರ್ರಿ ಎಲ್ಲರೂ ಊಟಕ್ಕ. ಡೆಲ್ಲಿದಾಗ ಜೋಳದ ರೊಟ್ಟಿ ತಿನ್ನೋ ಮಜಾನೇ ಬೇರೆ ನೋಡ್ರಿ. ಈಗ ಮಸ್ತನತ್ತ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ನಮ್ಮ ಅಣ್ಣದವ್ರು ಇಬ್ರು ಸ್ಕೂಲಿಗೆ ಹೋಗ್ಯಾರ, ಏನೋ ಬರ್ಲಕ್ಕ ಅವ್ರಿಗೆ ಟೈಮ್ ಅದ. ಮತ್ತೆ ಈ ಕಡೆ ಇದು ಮಾಡ್ಲಕತ್ತೀನಿ ನೋಡ್ರಿ. ಈಗ ಹಾಗಲಕಾಯಿ ಪಲ್ಯ ಅಂದ್ರೆ ಬರೀ ಹಾಗಲಕಾಯಿ ಫ್ರೈ ಮಾಡ್ತೀನಿ ರೀ, ಪಲ್ಯ ಮಾಡಂಗಿಲ್ಲ. ಬರೀ ಸ್ವಲ್ಪ ಉಪ್ಪು, ಅರಿಶಿಣ, ಇದು ಮೆಣಸಿನ್ಕಾಯಿ ಹಾಕೀನಿ ಅದ್ರಾಗ. ಮತ್ತು ಇದೇನಂತ ಉಳ್ಳಾಗಡ್ಡಿ ಹಾಕೀನಿ. ಬರೀ ಫ್ರೈ ಮಾಡ್ತೀನಿ. ಟಮಾಟೆ ಹಾಕ್ದಾರ ಹಿಂಗೆ ಪಲ್ಯ ಆದಂಗೆ ಆಗ್ಬಿಡ್ತದೆ. ಟಮಾಟೆ ಹಾಕಲ್ರಿ ಅದ ಸಂತೋಷ್ ಬ್ಯಾಡ ಅಲ್ಲಕತ್ತಾನ. ಅವ್ನಿಗೆ ಜರ ಫ್ರೈ ಫ್ರೈ ಇದ್ದಿದ್ದೇ ಬೇಕಂತ ಹಾಗೆ ಮಾಡ್ತೀನಿ ನೋಡ್ರಿ. ಬರೀ ಫ್ರೈ ಮಾಡಿ ಕೊಡ್ತೀನಿ ನೋಡ್ರಿ. ಮಸ್ತನತ್ತ ಬಿಸಿ ಬಿಸಿ ಉತ್ತರ ಕರ್ನಾಟಕ ಸ್ಟೈಲ್ ರೊಟ್ಟಿ ಆಗ್ಲಕತ್ತಾವ. ಅವಾಗ ಅವಾಗ ಮಾಡ್ತೀನಿ ರೀ, ಜಾಸ್ತಿ ಏನು ಮಾಡಂಗಿಲ್ಲ. ಈಗ ರೊಟ್ಟಿ ನಡ್ದವ ನೋಡ್ರಿ, ಮಸ್ತನತ್ತ ಬಿಸಿ ಬಿಸಿ ರೊಟ್ಟಿ ಅಲ್ಲ ಆಲಕತ್ತದ. ಇಲ್ಲಿ ನೋಡ್ರಿ, ನನ್ನ ರೊಟ್ಟಿ ಆಗ್ಯದ, ಜರ ಹರ್ದದ, ನಡೀತದ. ಅಂತ ಪರಿ ಏನು ಪರ್ಫೆಕ್ಟ್ ಏನು ಮಾಡಲ್ಲ. ಆ ಕಡೆ ಪಲ್ಯಕ್ಕ ಸ್ವಲ್ಪ ಮಸಾಲೆ ಹಾಕ್ಲತ್ತಿದ, ಸ್ವಲ್ಪ ಉಪ್ಪು, ಖಾರ, ಅರಿಶಿಣ ಹಾಕ್ಲಕತ್ತಿದ. ಜರ ಲೇಟ್ ಐತದ ಒಂದು ರೊಟ್ಟಿ ಮಾಡ್ಲಕ್ ನನಗೆ. ಹೆಂಗದ ಹೇಳ್ರಿ ಎಲ್ಲರೂ. ನೋಡ್ರಿ, ಮಸ್ತನತ್ತ ಈಗ ಹಾಗಲಕಾಯಿ ಫ್ರೈ ಮಾಡೀನಿ, ಎಕ್ದಮ್ ಟೇಸ್ಟಿ ಆಗ್ಯದ, ಎಕ್ದಮ್ ಸುಕ್ಕ ಸುಕ್ಕ ಮಾಡೀನಿ ರೀ. ಮತ್ತಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೀನಿ ನೋಡ್ರಿ, ಎಕ್ದಮ್ ಉತ್ತರ ಕರ್ನಾಟಕ ಸ್ಟೈಲ್, ಎಕ್ದಮ್ ಸಖತ್ತಾಗಿ ಬಿಸಿ ಬಿಸಿ ಜೋಳದ ರೊಟ್ಟಿ ಅದ. ಮತ್ತು ರೈಸ್ ಇತ್ತು, ಅದಕ್ಕೆ ಗರಂ ಮಾಡೀನಿ. ಬ್ಯಾಳಿ ಸಾರು ಇತ್ತು, ಈಗ ಅದಕ್ಕೆ ಗರಂ ಮಾಡಿ ನೋಡ್ರಿ ಮಸ್ತನತ್ತ. ಈಗ ಚಿಕ್ಕು ಮಿಕ್ಕು ಬಂದಾರ ಸ್ಕೂಲಿನಿಂದ, ಫ್ರೆಶ್ ಅಪ್ ಆಗ್ಯಾರ. ಅವ್ರಿಬ್ರಿಗೆ ನಾ ಈಗ ಹಾಕ್ಕೊಡ್ತೀನಿ, ಅವ್ರಿಬ್ರು ಊಟ ಮಾಡ್ತಾರೆ.
ಬೈ ಫ್ರೆಂಡ್, ಬಿಸಿ ಬಿಸಿ ಜೋಳ ರೊಟ್ಟಿ ಮತ್ತು ಸಾರು. ಸಾರು.
ಮತ್ತೆ ಏನದು?
ಕಲ್ಲ.
ಕನ್ನಡ ಅಂತಾರ.
ಹಾಗಲಕಾಯಿ.
ಹಾಗಲಕಾಯಿ.
ಹಾಂ, ರೊಟ್ಟಿದಾಗ ಒಂದೊಂದು ಹಾಗಲಕಾಯಿ ಇಟ್ಕೊಂಡು ತಿನ್ರಿ, ಮತ್ತಂದ್ರೆ ಸಾರು ಮ್ಯಾಗಿ ನಿಂತ. ಓಕೆ, ತಗೋರಿ. ತಿನ್ಲಿಲ್ಲ ಅಂದ್ರೆ ಭೀ ಬಡದ್ ತಿನ್ನಿಸ್ರಿ ಮಕ್ಕಳಿಗೆ, ಯಾಕಂದ್ರೆ ತಿನ್ಬೇಕ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಹಾಗಲಕಾಯಿ. ನಮ್ಮ ಚಿಕ್ಕು ಮಿಕ್ಕು ಮೊದಲು ತಿಂತಿದ್ದಿಲ್ಲ ಅವ್ರಿಗೆ, ಆಮ್ಯಾಗ ಬಡ್ದು ಬಡ್ದು ತಿನ್ಸಿದಕ್ಕೆ ಈಗ ರಾಟಿ ಬಿದ್ದದ ನೋಡ್ರಿ ಈಗ. ಹಾಂ, ಗುಡ್. ಭಾರಿ ಟೇಸ್ಟಿ ಇದಲ್ಲ ಚಿಕ್ಕು ಮಿಕ್ಕು, ಮಸ್ತ್ ಅದ ಅಲ್ಲ? ಹ್ಞೂ, ತಗೋ ಮಿಕ್ಕು, ನೀನು ತಗೋ. ಗುಡ್. ನಮ್ಮ ಚಿಕ್ಕು ಮಿಕ್ಕು ಎಲ್ಲ ಊಟ ಮಾಡ್ತಾರೆ ನೋಡ್ರಿ, ಭಾಳ ಶಾಣೆ ಮಕ್ಕಳಾರೆ ನಮ್ಮ ಮಕ್ಕಳಿಬ್ರು.
ಕಡವ नहीं ऐसी है।
ಹೌದಿಲ್ಲ? ಟೇಸ್ಟಿ ಆಗ್ಯದಲ್ಲ? ನಾವು ಎಷ್ಟು ಚಂದ ಫ್ರೈ ಮಾಡ್ತೀವಿ ನೋಡು, ಎಷ್ಟು ಚಂದ ತೊಳಿತೀವಲ್ಲ, ಎಲ್ಲ ಮಾಡ್ತೀವಲ್ಲ, ಅದ್ರ ಮ್ಯಾಗೆ ಇರ್ತದೆ ಡಿಪೆಂಡ್ ಅದು ಟೇಸ್ಟಿ ಆಗೋದು. ಸೂಪರ್, 10 ಆಫ್ 10. ಓಹೋ, ಸ್ಮೈಲೇ ಬರಲಾಗ್ಯದ ಮಾರಿ ಮ್ಯಾಗ. ಈಗ ಅವ್ರಿಬ್ರು ಊಟ ಮಾಡ್ಲಿರಿ, ಅವ್ರ ಪಪ್ಪ ಹೊರಗೆ ಹೋಗ್ಯಾರ. ನಾವು ಇನ್ನಾಗನೇ ಇಬ್ರು ನಾಷ್ಟ ಮಾಡಿದ್ವಿ, ಇವ್ರಿಬ್ರದ್ದು ಊಟ ಆಗೋಣ, ನಾವಿಬ್ರು ಊಟ ಮಾಡ್ತೇವೆ. ಪಪ್ಪ ಸ್ವಲ್ಪ ಹೊರಗೆ ಹೋಗ್ಬರ್ಲಿ. ಏನು ತಂದಿದಪ್ಪ ರಾಜ?
ಸ್ಕೂಲ್.
ಹ್ಞೂ.
ಇದ್ರಾಗದ.
ಸ್ಕೂಲಿಗೆ ಒಯ್ಯೋದು ಕೇಳಿನ, ತರೋದು ಕೇಳಿಲ್ಲ.
ಸ್ಕೂಲ್.
ಹಾಂ, ಟಿಫಿನ್ ಬಾಕ್ಸ್ ಏನು ತೆಗ್ದಿಲ್ಲ ನೋಡು, ಅವಾಗೇ ತೆಗ್ದಿಲ್ಲ.
ಇದು ಸ್ಕೂಲ್ ನಾ ತಂದೀನಿ ಟಿಫಿನ್ ಬಾಕ್ಸ್.
ಯಾರ್ದದು?
ನಂದದ.
ಹ್ಞೂ.
ಇಲ್ಲಿ ನೋಡಿ, ಯಶ್.
ಏನು ಯಶ್?
YSH Yash, fifth.
ಯಾರು ಕೊಟ್ಟಾರ?
Principal ma'am.
ಯಾಕ?
ಯಾರ್ಯಾರು ನಗರ್ ಕೀರ್ತನ್ ಹೋಗ್ಯಾರಲ್ಲ, ಅವ್ರೆಲ್ಲರಿಗೆ ಟಿಫಿನ್ ಬಾಕ್ಸ್ ಸಿಕ್ಕದ. ಜಿಮೆಟ್ರಿ ಬಿ ಕೊಟ್ಟಿರು ಅವರೇ. ನೋಡ್ರಿ, ಫೇಸ್ ಹೋಗ್ಯದ.
ಈ ಜೊಮೆಟ್ರಿ ಬಿ ಅವರೇ ಕೊಟ್ಟಾರ?
ಅವಾಗ ಕೊಟ್ಟಿರು.
ಅದು ಎದ್ರ ಕೊಟ್ಟಿರು?
ಇದು. ಇದು.
ಎಕ್ಸಾಮ್ದಾಗ ಕೊಟ್ಟಿರ, ಎದ್ರ ಕೊಟ್ಟಿರು?
ಇಲ್ಲ, ಏನೋ ಫಂಕ್ಷನ್ ಇತ್ತು, ಅವಾಗ ಕೊಟ್ಟಿರು, ನೆನಪಾದಿನಿ ಹೆಸರು. ಆದ್ರೆ ಇದು ನಗರ್ ಕೀರ್ತನೆ ಕೊಟ್ಟಿರು.
ನೋಡಮ್ಮ ಹೆಂಗದ ತೋರಿಸ್.
ಮಿಕ್ಕಿ ತೋರ್ಸಿಲ್ಲ.
ಮಿಕ್ಕುನು ತೋರಿಸಿಲ್ಲ.
Mickey, who are you? Who are you? ತೆಗಿಲಿ.
ತೆಗಿ ತೆಗಿ, ಹೆಂಗದ ತೋರ್ಸ್. ನೋಡಿ, ನಮ್ಮ ಚಿಕ್ಕುಗಳು ಸ್ಕೂಲ್ನಾಗ ಗಿಫ್ಟ್ ಕೊಟ್ಟಾರ ನೋಡ್ರಿ.
Who are you?
ಏ, ಹಂಗೆಲ್ಲ ಮಾಡ್ಬಾರ್ದಮ್ಮ, ಹುಚ್ಚು ಹುಚ್ಚ. ಈಗ ಸಾವ್ಕಾಸ್ ಮಿಕ್ಕು.
ಶರ್ಟ್, ಶರ್ಟ್ ಯಾರ್?
ಈಗ ಹಂಗೆ ಮಾಡಬಾರ್ದಮ್ಮ.
ಇಲ್ಲ ನೋಡು.
ಏ, ಎಷ್ಟು ಕ್ಯೂಟ್ ಅವರು ಚಮಚ, ಎಕ್ದಮ್ ಡಿಫ್ರೆಂಟ್ ಕಲರ್ದು ಐತಿ.
ಎರಡವ.
ಏ, ಹಂಗೆ ಮಾಡಬಾರ್ದು ಈಗ ಮಿಕ್ಕು.
ಒಂದು ಇದು ಸಿಕ್ಕೆ.
ಹೆಂಗ ನಿನ್ನ ಟಿಫಿನ್ ಊರಾಗ ಬಿಟ್ಟು ಬಂದಿದ್ವಿ ನಾವು.
ನಾಯಾಸ.
ನಾ ಇವತ್ತೇ ಅಂದಿ ನೋಡಿ ವಿಡಿಯೋದಾಗ ಚಿಕ್ಕ. ನಾ ಇದು ಬೆಳಗ್ಗೆನೆ ಅಂದಿ ನೋಡಿ ಇವತ್ತು ವಿಡಿಯೋದಾಗ.
ಏನ?
ನಮ್ಮ ಚಿಕ್ಕು ಟಿಫಿನ ಊರಾಗ ಬಿಟ್ಟು ಬಂದೀವಿ, ಆದ್ರೆ ಭೀ ನಮ್ಮ ಚಿಕ್ಕು ಅಡ್ಜಸ್ಟ್ ಮಾಡಿ ಹೊಲಕತ್ತಾನಂತ. ಇವತ್ತೇ ಅಂದಿನ ಶ್ರೀ ನಾ ವಿಡಿಯೋದಾಗ ಮುಂಜಾಳಿ. ಓಹೋ, ಮಸ್ತ್ ಅದ ಟಿಫಿನ್ ನಿಂದು.
ನೋಡಿ ಫ್ರೆಂಡ್ಸ್.
ಯಾವತ್ತು ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾರೆ ನೋಡ್ರಿ.
ಮತ್ತೆ ಕಟ್ಟರ ಕಟ್ಟಿಗೆ.
ಹಾಂ.
ಕಟ್ಟರ ಕಟ್ಟಿಗೆ.
ಹಾಂ, ಕೆಟ್ಟವ್ರಿಗೆ ಕೆಟ್ಟದೇ. ಹಾಂ, ಕೆಟ್ಟವ್ರಿಗೆ ಕೆಟ್ಟದೇ ಮಾಡತ್ತಾನ.
ಅವ್ರ ಮಾರಿ ಮ್ಯಾಲ ಸಿಮೆಂಟ್ ಹೋಗ್ತದ.
ಇಲ್ಲಪ್ಪ, ನಮ್ದು ಎರಡು ಚಿಕ್ಕು ಮಿಕ್ಕು ಭಾಳ ಒಳ್ಳೆಯವ್ರಾರ.
They Bhai.
ಆಯ್ತು, ಈಗ ಇದು ಟಿಫಿನ, ಇದು ಟಿಫಿನ ತಾತಾಯಿಗೆ.
ಆ.
ಹಾಂ.
ಓ ಭೈ, ನೈ ಮೇರಾ ಹೈ.
ಅಯ್ಯ.
ತಾತ ಅದು ಕೊಟ್ಟು ಬಿಟ್ಟಿನ.
ಹಾಂ.
ಅದು ಅಲ್ಲಿ ಊರಾಗದ, ಅದು ತಾತ
ಅದು ತಾತಾಯಿ, ಅದು ಊರಾಗಿದ್ದಿದ್ದು. ಇದ್ರಕ್ಕಿಂತ ಬೆಸ್ಟ್.
ಏಡು ಏಡು.
ಆ ಟಿಫಿನ್ ಇದ್ರಕ್ಕಿಂತ ಬೆಸ್ಟ್ ಅದ ಇಲ್ಲ ಚಿಕ್ಕ?
ಮಿಷನ್ ಏಡು ಏಡು.
ನೋಡಮ್ಮ ಹೆಂಗದ ತೋರ್ಸಿ ಮಿಕ್ಕು.
ಮಿಷನ್.
ಚಂದದ ನೋಡ್ರಿ ಅದೆಲ್ಲ ಟಿಫಿನ ಚಂದದ.
ಮಿಷನ್ ಏಡು ಏಡು ಕಾಪೆ ये किया है अभी.
ಈಗ ಹಿಡಿತಾವ್ ತಗೋ.
ಏನ ಮಾಡಿ ಮಮ್ಮಿ?
ಈಗ ಬಕ್ಕುಳಿಗ ಇಲ್ಲಿ ಕೇಳಿಗ, ಬಕ್ಕುಳ್ ಟಿಫಿನ್ ಮನೆಗೆ ಈಗ ತೆಗೆದ್
ಮಿಷನ್ ಏಡು ಏಡು. ಮಮ್ಮ ಮಾತ್ ಕೇಳ.
ಹ್ಮ್.
ಮ್ಯಾಮ್ ಕಳ್ಸಿಳು ನನಗೆ ತೋಲಕ. यश, तू नगर कीर्तन में गया था, तूने टिफिन बॉक्स नहीं लिया था ना, जा लेके आ जा. ಮ್ಯಾಮ್ ನನ್ನ ಜೊತೆ ನನ್ನ ಫ್ರೆಂಡಿಗೆ ಭೀ ಕಳಿಸಿರು ತೋಲಕ್ಕ. ನಾ ಅಂದ, ಮ್ಯಾಮ್ ಯಾರಿಗೆ ಕಳಿಸು.
ಪ್ರಿನ್ಸಿಪಲ್ ಮ್ಯಾಮ್ ತೆಗೆದು ಕೊಡ್ಲತ್ತಾಳ.
ಈಗ ಏನೈತೆ ನೋಡು ಹೊರಗೆ.
ನೋಡ್ಲಮ್ಮಮ್ಮ, ಮಾತು ಕೇಳ. ಅವು ನಮ್ಮ ಮ್ಯಾಮ್ ಮಾಡಲ್ಲ, ಅದು ಹುಡುಗಿ ಲಂಚ್ ಬಾಕ್ಸ್ ಇರ್ತದಲ್ಲ, ಅದ್ರ ಮೇಲೆ ನನ್ನ ಹೆಸರು ಬರ್ದಾಳ. ಮ್ಯಾಮ್, ಪ್ರಿನ್ಸಿಪಲ್ ಮ್ಯಾಮ್ ಹೇಳತ್ತಾಳ, "ये लो, ये आपका लंच बॉक्स." मैंने बोला, "मैम, ये तो गर्ल्स का है." ಮ್ಯಾಮ್ ಖುರಾಫಾತಿ ಐಡಿಯಾ ನೋಡ್ತಿಲ್ಲ. बहुत ಖತರ್ನಾಕ್ ಅದ ಮಮ್ಮಿ. ಅದು ಯಾರು ಫೋರ್ತ್ ಕ್ಲಾಸ್ ಮಕ್ಕಳ. हाँ, वो पता है ना, वो राजकुमार फोर्थ का?
पता है, राजकुमार, राजकुमार।
ಇವರಿಬ್ಬರದು ಡಿಸ್ಕಷನ್ ಮುಗಿಯಲ್ರಿ. ಆಯ್ತು, ಬಾಯ್ ಬಾಯ್.
ಅವ್ನ್ ಪ್ಲಾಸ್ಟಿಕ್ ಹೆಸರು ಇತ್ತಲ್ಲ, ಅದ ಹುಡುಗಿ.
वो ईशान का था बे, वो ईशान का था ऐसा।
ಅಬ.
ನೋಡ್ರಿ, ನಾ ಮುಂಜಾನೆ ಇದು ಮಾಡಿದಲ್ಲ, ಬೆಳಗ್ಗೆ ಎದ್ದಾಗ ಭಾಂಡೆ ತಿಕ್ಕಿನಲ್ರಿ, ನನಗೆ ಫುಲ್ ನೆಗಡಿ ನೆಗಡಿ ಆಗ್ಬಿಟ್ಟದ ನೋಡ್ರಿ ತಣ್ಣಗರ್ದಾಗ ನನಗೆ. ನಂದು ಹಿಂಗೆ ಅದ ನೋಡ್ರಿ ಪಾಲಿಸಿ, ಜರ ತಣ್ಣಗೆ ಏನ್ರಿ ಹತ್ತತ್ತು ಮಾಡ್ತದ, ಜಲ್ದಿನೇ ಆರಾಮ್ ತಪ್ಪಿ ಬಿಡ್ತದ ನನಗೆ. ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ಗೆ ಹೋಗಿ ಕರ್ಕೊಂಬರ್ತೀನಿ. ಅವ್ರ ಪಪ್ಪ ಬಿಟ್ಟು ಬಂದುಬಿಟ್ಟಿದ್ರು. ಸಂತೋಷ್ ಅವ್ರು ಸ್ವಲ್ಪ ಹೊರಗೆ ಹೋಗ್ಯಾರ, ನೀನೇ ಕರ್ಕೊಂಬ ಅಂಬಿಕಾ ಅಂದ್ರೆ ಚಿಕ್ಕು ಮಿಕ್ಕು ಕರ್ಕೊಂಡು ಸ್ವಲ್ಪ ತರಕಾರಿ ಇದು ತೊಗೊಂಡು ನಾ ಮನೆಗೆ ಬರ್ತೀನಿ ರೀ. ಈಗ ನಾನು ನೀರು ತುಂಬ್ಲಕತ್ತೀನಿ, ಯಾಕಂದ್ರೆ ನೀರು ಬಂದ ಬೆಳಗ್ಗೆನೂ ತುಂಬಿ ಈಗಲೂ ತುಂಬ್ಲತ್ತೀವಿ. ಸುಮ್ ಟ್ಯಾಂಕಿ ಫುಲ್ ಇರಲಿ ಅದಕ್ಕೆ, ಯಾಕಂದ್ರೆ ನಾವು ಭಾಳ ಕಮ್ಮಿ ಮೋಟ್ರ್ ಚಾಲೂ ಮಾಡ್ಲತ್ತೀವಿ. ಉತ್ತರ ನಾಳೆ ಥಂಡಿ ಬಂದಾಗ ಹಿಡಿದು ಬರೀ ಮಕ್ಕೋದೇ ಅಲ್ಲಂಗೆ ಹತ್ತದ. ಸೊ ಹೆಂಗದ ಅಂದ್ರೆ ನೋಡ್ರಿ, ನಾಳೆಗೆ ನಮ್ಮ ಮನೆಗೆ ಒಬ್ಬರು ಸ್ಪೆಷಲ್ ಪರ್ಸನ್ ಹೊಂಟಾರ, ಒಂದು ಸ್ಪೆಷಲ್ ಅತಿಥಿ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ನಾವು ಒಂದೇ ತಾಯಿ ಮಕ್ಕಳಲ್ಲ, ಆದ್ರೆ ನಾವು ಭಾರತಾಂಬೆ ತಾಯಿ ಮಕ್ಕಳಿದ್ದೀವಿ, ಹೌದಿಲ್ಲ? ಸೊ ನಾವೆಲ್ಲ ಭಾರತೀಯರಿದ್ದೀವಿ, ನಾವು ಕರ್ನಾಟಕದವ್ರು ಇದ್ದೀವಿ, ನಾವು ಕನ್ನಡಾಂಬೆ ತಾಯಿ ಮಕ್ಕಳಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾಳೆಗೆ ನಮ್ಮ ಮನೆಗೆ ಒಬ್ಬರು ಸ್ಪೆಷಲ್ ಪರ್ಸನ್ ಹೊಂಟಾರ. ಯಾರು, ಏನು, ಎಂಥವ್ರು, ಏನು ಸುದ್ದಿ ಅಂತ ಕೇಸಿಂದ್ರ ನಾಳಿನ ಬ್ಲಾಗ್ ನೀವು ತಪ್ಪ, ಈ ಬ್ಲಾಗ್ ನೋಡ್ರಿ, ನಾಳೆಗೆ ಬ್ಲಾಗ್ ಅಂತೂ ತಪ್ಪದೆ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿನ ಮಸ್ತ್ ಅಂದ್ರೆ ಮಸ್ತ್ ಬ್ಲಾಗ್ ಬರ್ತದ. ನನಗೆ ಭಾಳ ಖುಷಿ ಆಗ್ಲಕತ್ತದ ಅವ್ರು ನಮ್ಮ ಮನೆಗೆ ಹೊಂಟಿದಕ್ಕ. ಯಾರು ಹೊಂಟಾರ, ಏನು ಏನು ಸುದ್ದಿ ಅಂತ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಗೊತ್ತಾತ. ಈಗ ಚಿಕ್ಕು ಮಿಕ್ಕು ಕರ್ಕೊಂಬರ್ತೀನಿ ಪಟ ಪಟ ಹೋಗಿ. ನಾನು ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿನಿ. ನೋಡಿ, ಚಳಿ ಅಂದ್ರೆ ಚಳಿ ಅದ ನೋಡಿ. ಬೆಳಗ್ಗೆ ಎಷ್ಟು ಚಂದ ಬಿಸಿಲು ಬಂದಿತ್ತಲ್ರಿ, ಅಷ್ಟೇ ಖತರ್ನಾಕ್ ಚಳಿ ಹತ್ಲಾಕತ್ತದ ಈಗ. ಮೂಗು ಗೀಗೆಲ್ಲ ಬಂದ್ ಆಗ್ಬಿಟ್ಟಾವ ನೋಡ್ರಿ. ಅಣ್ಣದವ್ರಿಗೆ ಕರ್ಲಿಕ್ಕೆ ಹೊಂಟಿ ನೋಡ್ರಿ ನಾ.
ಹಾಯ್ ಫ್ರೆಂಡ್ಸ್, ಈಗ ಹೋಲತ್ತೀವಿ ನಾವು ಟ್ಯೂಷನ್ ನಿತ್ ಮನಿ.
ಎಷ್ಟ್ ಅಳಿಗಾಡ್ಸ್ಲತ್ತೀರಿ ಅವನು? ನಾ ಬ್ಲಾಗ್ ಮಾಡ್ತೀನಿ ಮಮ್ಮಿ ಎಲ್ಲ ನಾ ಮಾಡೋಣ ಅಂದ್ಬಿಟ್ಟಿ ಅವನಿಗೆ. ಟ್ಯೂಷನ್ ನಿಂತೀಗ ತರಕಾರಿ ತರ್ಲಕ್ ಹೊಂಟೀವಿ ನಾವು, ಮನಿಗಲ್ಲ.
ತರಕಾರಿ?
ಹಾಂ, ತರಕಾರಿ ತಗೊಂಡು ಮನೆಗೆ ಹೋಗಮ್.
ಹೋಗಮ್ಮಿ, ತರಕಾರಿ ತುಲಕ್ ಈಗ ಹೊಳಬೇಕಿಲ್ಲ.
ನೋಡ್ರಿ, ನಾ ಇನ್ನ ಈಗ ಮಾರ್ಕೆಟ್ಗೆ ಹೋಗಿದ್ದೆಲ್ಲ, ಅರ್ಧ ಕಿಲೋ ಟಮಾಟೆ ತಂದೀನಿ, ಮತ್ತು ಅರ್ಧ ಕಿಲೋ ಗೋಬಿ ತೊಗೊಂಬಂದಿನಿ, ಮತ್ತಂದ್ರೆ ಮೆಣ್ಸಿನ್ಕಾಯಿ ತೊಗೊಂಬಂದೀನಿ ರೀ. ಇವು ನೋಡಮ್ ಬಜ್ಜಿ ಗಿಜ್ಜಿ ಏನಾರ ಮಾಡಮಂತ ಬೆಳ್ಳುಳ್ಳಿ ತೊಗೊಂಬಂದೀನಿ, ಪುದೀನ ತೊಗೊಂಡು ಬಂದೀನಿ, ಮತ್ತಂದ್ರೆ ಏನಂತಾರೆ ಕೊತ್ತಂಬರಿ ತೊಗೊಂಡು ಬಂದೀನಿ ರೀ. ಮತ್ತೇನು ತೊಗೊಂಡದ? ಅಲ್ಲ ತೊಗೊಂಡು ಬಂದದ, ಮತ್ತಂದ್ರೆ ರವೆ ತೊಗೊಂಬಂದದ, ಉದ್ದಿನ ಬೇಳೆ ತೊಗೊಂಡು ಬಂದೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಂದೀನಿ, ಬ್ರೆಡ್ ತಂದೀನಿ ನೋಡ್ರಿ. ಇದು ಇಷ್ಟು ಈಗ ತಂದೀನಿ. ಚಿಕ್ಕು ಮಿಕ್ಕು ಚಾ ಬ್ರೆಡ್ ತಿಂತೀನಿ ಅಂತ ಅವ್ರಿಗೆ ಫ್ರೈ ಮಾಡಿ ಬ್ರೆಡ್ ಕೊಡು ಅಂದಾರೆ. ಸೊ ಈಗ ಅಣ್ಣದವ್ರಿಗೆ ಬ್ರೆಡ್ ಕೊಡ್ತೀವಿ ನೋಡ್ರಿ. ಆಯಿತು, ನಿಮ್ದು ಲಡ್ಡು ತಿನ್ನೋದಾಯ್ತು? ಹಾಂ, ನಿಂದೈತು ತಿನ್ನೋದು ಅಣ್ಣ? ನಿನಗೆ ಸಿಕ್ಕ್ಯದ ಅದ್ರಾಗ ಆಟ ಸಾಮಾನಿ?
ಇದು
ಅವ ಲಡ್ಡು ತೊಗೊಂಡನ್ ಚಿಕ್ಕು, ಇವಂದ್ರ ಇದು ತೊಗೊಂಡಿದೀವ ಏನೋ ಕುರ್ಕುರೆ ಪುರ್ಕುರೆ.
ರಿಂಗ್ಸ್.
ಇಬ್ರು ತಿಂದಾರ ನೋಡ್ರಿ ಅವ್ರು.
ಅಲ್ಲಿನೂ ಕ್ರಾಕ್ ಫಿಕ್ಸ್, ಇಲ್ಲಿನೂ ಕ್ರಾಕ್ ಫಿಕ್ಸ್.
ಆಯ್ತಾಯ್ತು, ನೀವು ಒಂದು ಸ್ವಲ್ಪ ಹೊತ್ತು ಆಡ್ರಿ, ನಾನು ನಿಮಗೆ ಫ್ರೈ ಮಾಡ್ಕೊಡ್ತೀನಿ. ಓಕೆ. ನೋಡ್ರಿ, ಅಲ್ಲಿ ಇಬ್ರು ಅಣ್ಣ ತಮ್ಮ ಈಗ ಕುತ್ ಕೆಸಿರ ಮಸ್ತ್ ಚಾ ಬ್ರೆಡ್ ತಿನ್ಲಾಕತ್ತಾರ. ನಾ ಈಗ ಅವ್ರಿಗೆ ಗರಂ ಗರಮ ಮಾಡ್ಕೊಡ್ಲತ್ತೀನಿ ನೋಡ್ರಿ. ಇಲ್ಲಿ ಗರಂ ಗರಮ ಬ್ರೆಡ್ ನಡ್ದದ ನೋಡ್ರಿ, ಮಸ್ತ್ ಅನ್ನತ್ತ ಫ್ರೈ. ಚಳಿ ನಿಂತು ನೋಡ್ರಿ, ಇದನ್ನೇ ಹತ್ತ ನೋಡ್ರಿ, ಇಲ್ಲಿ ಗರಂ ಗರಮೇ ಹತ್ತ ನೋಡ್ರಿ ಇದು ಕೈಗೀಗ. ಮಸ್ತ್ ಅನ್ನತ್ತ ಫ್ರೈ ಅಲ್ಲತ್ತಾವ. ಹಿಂದಕ್ಕೆ ತಗೋ ಫೋನ್, ಇನ್ನೊಂದ್ ಜರ ಹಿಂದಕ್ಕೆ ತಗೋ. ಹಾ, ಹಾಯ್ ಅನು, ಹಿಂಗ್ ಹಾಯ್ ಅನು, ಎಲ್ಲರಿಗೂ ಹಾಯ್ ಅನು.
ಹಿಂಗ್ ಹಿಂಗ್ ಹಾಯ್ ಅನು.
ಕೈ ಮಾಡು. ನಮ್ಮ ಅತ್ತಿ ವಿಡಿಯೋ ಕಾಲ್ ಮಾಡ್ಯಾರ ನೋಡ್ರಿ ಈಗ. ಚಿಕ್ಕು ಮಿಕ್ಕು ಮಾತಾಡ್ಲಕತ್ತಾರ ನೋಡ್ರಿ ಅವ್ರ ಆಯಿಗೋಡ ಈಗ. ಏ ಮಿಕ್ಕು, ಆಯಿ ಹಾಯ್ ಮಾಡಲಿ. ಬಳಿ ಬಕ್ಕುಳ್ ಹಾಕೊಂಡಿರಿ. ಏ ಅಂಟಿ, ಬಳಿ ತೋರ್ಸ್, ಬಳಿ ತೋರ್ಸ್, ಬಳಿ ನಿನ್ನ ಕೈಯಾಗಿನು. ಏ ಚಂದ ತೋರ್ಸ್, ಕೈ ಚಂದ ತೋರ್ಸು, ಚಂದ ಕಾಣಿಸಲಾಗ್ಯದ. ಹಾ, ಈ ಕಡೆ ಮಾಡು. ಹಾ ಹಾ, ಹಿಂಗ. ಏ ಪಾಪ ತೋರ್ಸಲೇ. ಏ ಯವ್ವೋ, ಹೆಸರು ಹಾಕೊಂಡಿದ್. ಏ ಯವ್ವ, ಚಂದ ಕಾಣಿಸ್ಲತ್ತದ. ನಾಯಿ ಚಂದನ್ ಮಡಿ ಸೀರಿ ಹಾಕೊಂಡ್ ಹೋಗ್ ನೋಡ್ ಮದಿಗಿ. ಯಾಕ ಯಾಕದು ಮನಿ ಕಟ್ ಮಾಡಿ ಬಂದಿದ್ದು? ಏನ್ ಮಾಡ್ದಿ ನೀನು? ನೋಡ್ರಿ, ನಮ್ಮ ಅತ್ತಿ ಇಂತ ನೋಡ್ರಿ, ಚಂದ ಚಂದ ಸೀರೆ ಮನ್ಯಾಗ ಇರ್ತಾ, ಇರ್ಕಲ್ ಸೀರೆ ಹಾಕೊಂಡ್ ಕೆಸಿಂದ್ರ ಸರಕ್ ಅಂತ ಹೋಗ್ಬಿಡ್ತಾಳ ನೋಡ್ರಿ. ಹಿಂಗೆ ಮಾಡ್ತಾರ ನೋಡ್ರಿ ನಮ್ಮ ಅತ್ತಿ ನೋಡ್ರಿ. ನಾಯಿ ಚಂದಂದ್ ಹಾಕೊಂಡ್ ಹೋಗ್ ನೋಡ್ ಮದಿಗಿ. ಏನು? ಏ, ಹಿಂಗ್ ಮಾಡ್ಬೇಡು.
ಪಾಸ್.
ಹ್ಞೂ, ನೋಡ್ರಿ ಇಬ್ರು ಈಗ.
ಹಾಲು ಕೊಟ್ಟಿಲ್ಲ ಬೆಕ್ಕಿಗ.
ನೋಡ್ರಿ, ಈಗ ಬೆಕ್ಕಿಗೆ ಹಾಲು ಕೊಟ್ಟಿಲ್ಲ. ಇಲ್ಲ, ಬೆಕ್ಕಿನ ಹಾಲಿನೂ ಕೇಳ್ತಾನ ನೋಡ್ರಿ ಇವ. ಮಾತಾಡ್ಲಿ ಮಾತಾಡ್ಲಿ.
ಬೆಕ್ಕು.
ಎಲ್ಲದ ಬೆಕ್ಕ? ಅವ್ರ ಆಯಿ ಬಲ್ಲೆ ಕೂತದ ನೋಡಗ.
ಇಲ್ಲೇ ಕೂತ.
ನಮ್ಮ ಮಾಮ ಇಲ್ದ್ರ ನಮ್ಮ ಅತ್ತಿ ಬಲ್ಲೆ ಕುಂದಿರ್ತದ ನೋಡ್ರಿ ಇದು ಬೆಕ್ ಈಗ. ಅದು ಬೆಕ್ ಹೆಂಗ್ ಕೂತದ ನೋಡೋದು ಈಗ. ಮಾತಾಡ್ಲಕತ್ತದ ಚಿಕ್ಕು ಮಿಕ್ಕುಗ. ಚಿಕ್ಕೋದಕ್ ಮಾತಾಡು. ಅದನ್ನು ಮ್ಯಾವ್ ಅಂತದ. ಓಡೋಯ್ತು ಓಡೋಯ್ತು.
ಆತ ಆತ ಆತ.
ಏಯ್! ಅವ್ರ ಆಯಿ ಹಾಲ್ ತಂದರ ಕಾಸರತ್ತ ನೋಡ್ರಿ ಹೆಂಗ್ ಮಾಡ್ತಾರ ನೋಡಿ. ಇವ ಪಾಪೆ ನೋಡಿ, ಪಾಪೆ ಹಾಯ್ ಮಾಡ್ಲೇ. ಹಾಯ್ ಫ್ರೆಂಡ್ಸ್ ಅನು, ಹಾಯ್ ಫ್ರೆಂಡ್ಸ್ ಅನು.
Hi friend. ಇಲ್ಲ, ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೋಡ್ರಿ ಚಿಟ್ಟಟೀಸಮ್.
ಎಲ್ಲರಿಗೂ ಬೆಳಗಿನ ಶುಭ
ಏಯ್, <laughs> ಎಲ್ಲರಿಗೂ ಬೆಳಗಿನ ಶುಭೋದಯ.
ಅನ್ಬಿಡು.
ಏ, ಎಲ್ಲರಿಗೂ ನಮಸ್ಕಾರ ರೀ ಅನು.
ನಮಸ್ಕಾರ ಎಲ್ಲರಿಗೆ.
ಹಾ ಹಾ.
ಯಾರಿಗಂದಲ್?
ಏಯ್, ಎಲ್ಲ ಫ್ರೆಂಡ್ಸಿಗೆ ನಮಸ್ಕಾರ ರೀ. ಮಾತಾಡ್ರಿ, ಮಾತಾಡ್ರಿ. ನೋಡ್ರಿ ಅಲ್ಲ, ನಮ್ಮ ಅತ್ತಿ ಏನೇನ್ ತಗೊಂಬಂದಾರ ನೋಡ್ರಿಗ. ಬದ್ನಿಕಾಯಿ, ನಿಂಬಿಕಾಯಿ, ಸುಲ್ಗಾಯಿ. ಅಂಟಿ, ಸುಲ್ಗಾಯಿ ತೋರ್ಸೆ.
ನಿಂಬಿಕಾಯಿ, ಬದ್ನಿಕಾಯಿ, ಸುಲ್ಗಾಯಿ.
ನಮ್ಮ ಹೊಲದವ ನೋಡ್ರಿ ಫ್ರೆಂಡ್ಸ್. ಗೋಧಿ ಕೊಯ್ದಾರತ್ತ, ಸುಲ್ಗಾಯಿ ಕಿತ್ತಾರ ಅಂತಂದ್ರೆ ಏನು ಕಡ್ಲಿ ಕಿತ್ತಾರತ್ತ.
ಹೋಗಿದ್ವಿ ನಾವು ಹಂಪಿ ಎಲ್ಲ ಇಲ್ಲಿಂದ ತೊಗೊಂಬಂದೀವಿ.
ನೋಡ್ರಿ, ಇವೆಲ್ಲ ನಮ್ಮ ಹೊಲದವ ನೋಡ್ರಿ. ಇನ್ನ ಜೋಳ ಕೊಯ್ಲಕ್ ಬಂದವಂತ, ಇನ್ನ ಜೋಳ ಕೊಯ್ದಿಲ್ಲಂತ, ಸುಲ್ಗೈ ಕಿತ್ತಾರಂತ, ಕಡ್ಲಿ ಕಿತ್ತಾರಂತ, ಮತ್ತಂದ್ರ ಗೋಧಿ ಕೊಯ್ದಾರಂತ. ಇಲ್ಲಿ ನೋಡಿದ್ರ 5 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ನಿಂಬಿಕಾಯಿ ಅವ ಅಂಟಿ, 10 ರೂಪಾಯಿಗೆ ಒಂದು. ಅಲ್ಲಿ ನೋಡಿ, ನಮ್ಮ ಮನ್ಯಾಗ ಅಲ್ಲಿ ಬಿದ್ದು ಒದ್ದಾಡಕತ್ತಾವ.
ಅಲ್ಲಿ ಊರಾಗ.
ಹ್ಞೂ.
ಹೊಲಕ್ ಹೋಗಿ ತಗೊಂಡ್ ಬರ್ರಿ.
ಹ್ಞೂ.
ಏನ್ ಪ್ರಾಬ್ಲಮ್?
ಏನು ಪ್ರಾಬ್ಲಮ್ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇರ್ಲಿ ಬಿಡು, ಏನು ಮಾಡಮ್, ಸಮಾಧಾನ ಮಾಡ್ಕೊಂಬ. ನೋಡ್ರಿ, ಇಬ್ರು ಕಲ್ತ್ ಕೆಸಿನ್ರ ಮಸ್ತ್ ಕ್ಲೇ ಆಡ್ಲಕತ್ತಾರ ಇಬ್ರು, ಮಸ್ತ್ ಪಿಕ್ಚರ್ ಮಾಡ್ಲಕತ್ತಾರ.
ಕ್ಲೇ ಅನಿಮೇಷನ್ ಮಾಡುತ್ತೀವಿ.
ನಾ ಐಡಿಯಾ ಕೊಡ್ತೀನಿ, ಇವ ಕಾಕ್ರೋಚ್ ಮಾಡ್ಯಾನ.
ನಾ ಇದು ಇದು ನಾ ಒಂದು ಮಾಡಿನ ಆಟೋ ಬಸ್.
ಸಣ್ಣದದ. ಚಂದಿಲ್ಲ.
ನೋಡ್ರಿ, ಏನೇನೋ ಮಾಡಿ ಆಡ್ಲಕತ್ತಾರ ನೋಡ್ರಿ ಇಬ್ರು ಕಲ್ತ್ ಕೆಸಿನ. ಆಡಲಾಕ್ ಬಿಟ್ರಿ, ಹೌದಿಲ್?
ಹಟ್.
ಜಾಸ್ತಿ ಫೋನ್ ಕೊಡ್ಲಕ್ ಹೋಗ್ಬೇಡ್ರಿ ಮಕ್ಳಿಗೆ. ಇಂಥವೆಲ್ಲ ಆಟ ಆಡೋದು, ಅದು ಇದು ಇಂಥವೇ. ಅವ್ರ ಬೇಕಾದ್ರೆ ನೀವು ಅವ್ರ ಜೊತೆ ಕೂತ್ ಆಟ ಆಡ್ರಿ. ನಾ ಚಿಕ್ಕು ಮಿಕ್ಕು ಕೊಡಲ್ಲ ನೋಡ್ರಿ ಒಟ್ಟ. ನಾ ಅವ್ರ ಜೊತೆನೇ ಕುಂತ್ ಕೆಸಿನೇ ಮಾಡಿಸ್ಲತ್ತೀನಿ ನೋಡ್ರಿ. ನಾ ಅವ್ರ ಜೊತೆನೇ ಕುಂತೀನಿ, ನಾನು ನಾನು ವಿಡಿಯೋಸ್ ಕೆಲಸ ಮಾಡ್ಕೊಲತ್ತೀನಿ, ಅವ್ರಿಬ್ರು ಆಡ್ಕೋತ ಕೂತಾರ ನೋಡ್ರಿ ಈಗ.
अब ठीक से स्टार्ट करो, स्टार्ट.
ಫ್ರೆಂಡ್ಸ್, ನಾ ಬದ್ನಿಕಾಯಿ ಭರ್ತಾ ಮಾಡತ್ತೀನಿ ರೀ. ಇದಕ್ಕೆ ಚಂದ ಹೊಳ್ಕೊಂಡಿನ್ರಿ. ಹುಳ ಅದ ಇಲ್ಲ ಕೇಸಿ ನೋಡ್ಕೊಂಡು ಇದ್ರಾಗ ಒಂದೊಂದು ಬೆಳ್ಳುಳ್ಳಿ ಇಟ್ಟೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸೋರ್ಸ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಮ್ಯಾಗಿಗೆ ಚಂದ ಸುಡ್ತೀನಿ ನೋಡ್ರಿ ಇದಕ್ಕೆ. ನೋಡ್ರಿ, ಈಗ ಇದು ಬದ್ನಿಕಾಯಿಗೆ ಚಂದ ಹಿಂಗೆ ಸುಟ್ಕೊಂಡು ಇದ್ರದ್ದು ಭರ್ತಾ ಮಾಡಮಂತ್ರಿ. ಆ ಕಡೆ ನಿಂತು ಈ ಕಡೆ, ಈ ಕಡೆ ನಿಂತು ಆ ಕಡೆ, ಇದಕ್ಕೆ ಚಂದನತ್ತ ಸುಟ್ಕೊಂಬ್ರತ್ತ. ನಮ್ಮ ಅಣ್ಣದವ್ರು ಕೆಲಸ ಮಾಡತ್ತಾರ. ಸಂತೋಷ್ ಅವ್ರ ಅವ್ರ ಪಪ್ಪರ್ ಫೋನ್ ಮಾಡ್ಯಾರ, ಮಾತಾಡತ್ತಾರ. ನಮ್ಮ ಮಾಮ ಫೋನ್ ಮಾಡ್ಯಾರ, ಸಂತೋಷ್ ಮಾತಾಡತ್ತಾರ. ಈಗ ಚಿಕ್ಕು ಮಿಕ್ಕು ಓದ್ಲಕತ್ತಾರ ನೋಡ್ರಿ. ಏ, ಚಂದ ಕುಂದ್ರಮ್ಮ ನೆಟ್ಟಾಗ. ಅವ್ರ ಪಪ್ಪ ಬಂದಿದ್ರಲ್ರಿ, ಗೇಟ್ ತರ್ದಿ ನಾವು.
Launched in
ಹಾಂ, ಏ, ಚಂದ ಕುಂದರ್.
1842.
ಇದು ಮಸ್ತನತ್ತ ಫ್ರೈ ಅಲ್ರಿ, ಮತ್ತು ನಾನು ನಿಮಗೆ ತೋರಿಸ್ತೀನಂತ. ನೋಡ್ರಿ, ಈಗ ನಾ ಮಸ್ತನತ್ತ ಏನು ಮಾಡೀನಿ ಅಂದ್ರೆ ಬದ್ನಿಕಾಯಿ ಫ್ರೈ ಮಾಡ್ಕೊಂಡು ಇದು ಮಾಡಿ ಎಣ್ಣೆ ಸುಡ್ಲಕತ್ತದ. ಮಸ್ತನತ್ತ ಈಗ ಬದ್ನಿಕಾಯಿ ಫ್ರೈ ಆಗೋಣ ಎಲ್ಲ ಸುಳ್ಕೊಂಡು ಇದಕ್ಕೆ ಚಂದ ನುಣ್ಣಗೆ ಮಾಡ್ಕೊಂಡು ಬಿಟ್ಟೇನ್ರಿ. ಕಿವುಚ್ಕೊಂಡಿನಿ ಕೈ ನೀನು ಚಂದನತ್ತ. ಮತ್ತು ಟೊಮೆಟೊನು ಹುರ್ಕೊಂಡಿದ್ದೆ, ಅದಕ್ಕೂ ಚಂದ ಕಿವುಚ್ಕೊಂಡಿನಿ. ಮತ್ತು ಕೊತ್ತಂಬರಿ ಹೊಳ್ಕೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಇಟ್ಕೊಂಡಿನಿ ನೋಡ್ರಿ. ಈಗ ಎಣ್ಣೆ ಕಾಯ್ದ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ ಎಣ್ಣೆ. ಈಗ ಸ್ವಲ್ಪ ಚಂದ ಫ್ರೈ ಎಣ್ಣೆ ಚಂದ ಇದು ಫ್ರೈ ಐತಲ್ರಿ. ಆಮ್ಯಾಗ ಏನು ಮಾಡಮ್, ಇದು ಇಟ್ಟು ಹಾಕಮ್. ಆಲ್ರೆಡಿ ಇದು ಫ್ರೈ ಅಂತೂ ಹೆಂಗ ಆಗ್ಯದ ಈಗ.
ಸ್ವಲ್ಪ ಜರ ಉಳ್ಳಾಗಡ್ಡಿ ಫ್ರೈ ಆಯ್ತಂದ್ರೆ ಇದು ಹಾಕಿ ಇದ್ರೊಳಗೆ ತಿರ್ಗಿಸ್ತೇವಂದ್ರೆ, ಗರ ಗರ ತಿರ್ಗಿಸ್ತಂದ್ರೆ ಇದು ಬದ್ನಿಕಾಯಿ ಭರ್ತಾ ರೆಡಿ ಆಗ್ಬಿಡ್ತದೆ ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ನಾ ಏನಾದ್ರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ. ಏನೋ ಬೇಕಾದ್ರೆ ಮ್ಯಾಗಿನಿಂದ ಹಾಕೋಬೋದು. ಸ್ವಲ್ಪ ಅರಿಶಿಣ ಹಾಕೊಲತ್ತೀನಿ. ಧನಿಯಾ ಪೌಡರ್ ಖಲಾಸ್ ಆಗ್ಯದ, ಅದಕ್ಕೆ ನಾನು ಹಾಕಲಾಗೀನಿ. ಮತ್ತು ಖಾರದ ಪುಡಿ ಹಾಕೊಲತ್ತೀನಿ ನೋಡ್ರಿ, 1 ಚಮಚ, 1-1.5 ಚಮಚ, ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದು. ಇದು ಸ್ವಲ್ಪ ಅದಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಲತ್ತೀನಿ. ಈಗ ನೋಡ್ರಿ, ಮಸ್ತ್ ಅನ್ನತ್ತ ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಯದ. ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಇದು ಹಾಕ್ತೀನಿ, ಕೊತ್ತಂಬರಿ ಹಾಕಿ ಅದಕ್ಕೆ ಚಂದ ಹಿಂಗೆ ಫ್ರೈ ಮಾಡ್ಕೊಂಡು ಇದ್ರಾಗ ಏನ್ ಮಾಡ್ತೀನಿ ಅಂದ್ರೆ ಹಿಂಗೆ ಆಮೇಲೆ ಈಗ ಭರ್ತಾ ಹಾಕ್ಬಿಡ್ತೀನಿ ನೋಡಿ. ಇವಕ್ಕೆ ಇಷ್ಟಕ್ಕೂ ಏನ್ ಮಾಡಮ್ರಿ, ಮಸ್ತ್ ಅನ್ನತ್ತ ಮಿಕ್ಸ್ ಮಾಡಮ್ರಿ. ಒಂದ್ 2 ನಿಮಿಷ ಬಿಟ್ಟೇವಲ್ರಿ, ಮಸ್ತ್ ಅನ್ನತ್ತ ಬದ್ನಿಕಾಯಿ ಭರ್ತಾ ರೆಡಿ ಆಯ್ತು ನೋಡ್ರಿ ಈಗ. ಮತ್ತೊಂದೆರಡು ಮೆಣಸಿನ್ಕಾಯಿನೂ ಹಾಕಿನ್ರಿ ಅದ್ರಾಗ ನಾ. ಭರ್ತಾ ಕಂಪ್ಲೀಟ್ ನೋಡಿ. ಈಗ ಮಸ್ತನತ ಬದ್ನಿಕಾಯಿ ಭರ್ತಾ ರೆಡಿ. ಊಟಕ್ಕೆ ಬರ್ರಿ ಎಲ್ಲರೂ ಊಟ ಮಾಡಮಂತ. ಈಗ ಜೋಳದ ರೊಟ್ಟಿ ಅವ, ಇನ್ನೊಂದು 10 ರೊಟ್ಟಿ ಅವ. ಒಂದು ಎಂಟು ಅವ, ಹತ್ತೇನಿಲ್ಲ, ಎಂಟು ರೊಟ್ಟಿ ಅವ ಮತ್ತು ಉಪ್ಪಿನಕಾಯಿ, ಬದ್ನಿಕಾಯಿ ಭರ್ತಾದ ಮಸ್ತನತ್ತ. ಈಗ ಊಟ ಮಾಡ್ತೀವಿ ನೋಡ್ರಿ ನಾವೆಲ್ಲರೂ ಕಲ್ತ್ ಕೇಸಿಂದ. ಬರ್ರೋ ಸಾಬ್ರೆ, ಮೂರು ಮಂದಿ ಊಟ ಮಾಡಾಮಿ. ಹಾಂ, ನಾನು ಇನ್ನ ಎಷ್ಟು ಕೆಲಸ ಅವ ಅಂದ್ರೆ ನಾನು ನಿಮಗೆ ಹೇಳ್ತೀನಿ ಅಂತ ನಿಂದ್ರಿ ಒಂದು ಸ್ವಲ್ಪ.
गाइस, मैं उठ के मारी भी।
ಬದ್ನಿಕಾಯಿ ಭರ್ತಾ. ಬದ್ನಿಕಾಯಿ ಗೊಜ್ಜು.
ನಮ್ಮ ಕಡೆ ಹಂಗಂತಾರೆ.
ಕನ್ನಡದ ಹಂಗೆ ಅಂತಾರ.
ಬೇಡಪ್ಪನು ಹಿಂಗೇನ ಬರ್ತಾನ. ಬರ್ರಿ ಎಲ್ಲರೂ ಊಟ ಮಾಡಮ್. ಹೆಂಗಾಗ್ಯ ಶ್ರೀ? ಹೆಂಗಾಗ್ಯದಣ್ಣ? ಚಿಕ್ಕು ಮಿಕ್ಕು ಹೆಂಗಾಗ್ಯದ್ರು?
ಬಾಳ್ ಚಂದ.
ಹೆಂಗಾಗ್ಯ ಶ್ರೀ?
ಮಸ್ತ್ ಮಸ್ತ್.
ಮಸ್ತ, ಸೂಪರ್, ಟೇಸ್ಟಿ.
ಟೇಸ್ಟ್ पे लग गया ना थोड़ा।
ನೋಡ್ರಿ ನೋಡ್ರಿ, ಅಲ್ಲಿಗ ಪ್ರೀತಿ ನೋಡ್ರಿ ಅವ್ರಿಗೆ. ಹಾ.
ಮಮ್ಮಿ तो ना.
ಇಷ್ಟು ದೂರ್ಲೆ ಎಲ್ಲೋ ಅಣ್ಣ.
ಇಡಿ, ನನ್ನ ಇರ್ಲಿ ಸುಮ್.
ನಿಂದೊಂದಿರ್ಲಿ, ನಿಂದೊಂದಿರ್ಲಿ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಿಕ್ಕಿ ಬಿ ತಿನ್ನಿಸ್ತಾನ, ನನಗ್ ಗೊತ್ತದ ಇಲ್ಲ ಮಿಕ್ಕಿ ನೋಡ್ರಿ.
ಸ್ವಲ್ಪ ಪಲ್ಯ.
ಮನುಷ್ಯ ಹಾಕೊಂಡ್ ಹೇಳು.
ಏ, ಹಂಗ ಮಾಡಬಾರ್ದು ಹುಚ್ಚುಚ್ಚ.
ಇದ್ರಾಗ ಏನಿಲ್ಲ, ಅದು ಮೆಣಸಿನ್ಕಾಯಿ.
ಬಾಳ್ ಚಂದ ಆಗ್ಯದ.
ಸೂಪರ್ ಆಗ್ಯದ.
ಪಲ್ಯ. ಬಾಳ್ ಚಂದ.
ನೋಡಿ ಗಾಯ್ಸ್, ಮಮ್ಮಿ ಇದು, ಮಮ್ಮಿ ದೋಸೆಯಿಂದ.
ಕೊತ್ತಂಬರಿ.
ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡ್ತಾರೆ ಮಮ್ಮಿ ಪಾಪ.
ನಾನು ನಿಮಗೆ ಹೇಳಿದಲ್ರಿ, ಅದಕ್ಕೆ ಸೋಸಕತ್ತೀನಿ.
ನಾಳಿಗದ ಸಂಡೇ, ನಂದದ ಫಂಡೇ.
ನಾಳೆಗದ ಸಂಡೇ, ಚಿಕ್ಕು ಮಿಕ್ಕುನ್ ಫಂಡೇ.
ಆದ್ರೆ ಟ್ಯೂಷನ್ ಹೋಗ್ಬೇಕು. ಯಾಕಂದ್ರೆ ನಾ ಮಂಡೇಗದ ಪೇಪರ್.
11 ಅದ, 11ಲಿಂತ ಭಾರತಕ.
ಸೊ ಈಗ ನಾನು ಸಂತೋಷ್ ಕಲ್ತೀಗ ಬಡಬಡ ಸೋಸ್ಕೋತೀನಿ ರೀ. ಮತ್ತು ಸಂತೋಷ್ ಎಲ್ಲ ಚಂದ ಜಾಡಿಸಿ ಹಾಸ್ಕಿದು ಹೊಯ್ಕೋತಾನ. ನಾ ಅಂದ್ರೆ ಬಡಬಡ ಭಾಂಡೆ ತಿಕ್ಕೋತೀನಿ ನೋಡ್ರಿ.
11 बज के, ओए, 12 बज गए।
12 ಐತ್ ನೋಡ್ರಿ ಟೈಮ್ ಈಗ.
ಹಾಂ, 11 ಆಗ್ತದ, 11.
ಅವೇ 12 ಅಲ್ಲತ್ತದಲ್ಲಿ, 12.
ಅಯ್ಯೋ.
ಇದಿಟ್ಟು ಸೋಸ್ಬೇಕು, ಮಕ್ಕೋಬೇಕಂದ್ರೆ ಒಂದ್ ಆತದ.
अरे निकालो ना।
ಅದಿಷ್ಟು ಇರ್ಬೇಕು.
इतना बड़ा भी नहीं रखते मम्मा।
अबे रखते रे, छोड़ उसको.